ಅಲ್ಲಿ ನನ್ನನ್ನು ಭೇಟಿ ಮಾಡೋಕ್ಕೆ ಅವರು ಬಂದಿದ್ದರು ನಾನು ಅಲ್ಲಿ ಭೇಟಿ ಮಾಡೋಕ್ಕಾಗ ನಂಗೆಲ್ಲ ಎಲ್ಲ ಕಡೆನೂ ಭೇಟಿ ಮಾಡೋಕ್ಕಾಗ ನಾನು ಭೇಟಿ ಮಾಡೋಕ್ಕೂ ಆಮೇಲೆ ನಾಳೆ ಮನೇಲಿ ಬೇಕಾದ್ರು ನಾನು ಬಂದು ಟೈಮ್ ಕೊಡ್ತೀನಿ ಭೇಟಿ ಮಾಡಿ ಅಂತ ಕೇಳಿದೆ ಸೊ ಇವತ್ತು ಟೈಮ್ ಕೊಟ್ಟಿದ್ದೆ ಪಾಪ ಅವರ ಮಗು ನಮ್ಮ ಸ್ಕೂಲಲ್ಲೇ ನಾನು ಇಲ್ಲೇ ಸೀಟ್ ಕೊಟ್ಟಿದ್ದೆ ಮಗಿಗೆ ನಮ್ಮ ಸ್ಕೂಲಲ್ಲೇ ಓದ್ತಾ ಇತ್ತು ಆ ಮಗುನ ಬೆಳೆಸ್ಕೊಂಡು ಬೇರೆ ಸ್ಕೂಲ್ ಸೇರಿಸಿದಾರಂತೆ ಈಗ ವಾಪಸ್ಸುಗ ನಮ್ಮ ಸ್ಕೂಲನ್ನು ಸೇರಿಸ್ಬೇಕು ಇನ್ನು ಹದಿನೈದು ಹದಿನೈದು ವರ್ಷ ವಾಪಸ್ಸು ನಮ್ಮ ಸ್ಕೂಲ್ಗೆ ಸೇರಿಸ್ಬೇಕು ನಮ್ಮಲ್ಲಿ ಸೀಟನ್ನು ಕೇಳಕ್ಕೆ ಕೇಳಿದಾಗ ನಮ್ಮ ಪ್ರಿನ್ಸಿಪಾಲನ್ನು ಒಪ್ಪಿದ್ದಾನೆ ಆಗಬೇಕು ಅದಕ್ಕೆ ಮಗುನ ವಾಪಸ್ಸು ನಮ್ಮ ಸ್ಕೂಲ್ಗೆ ಸಿ ಸೇರಿಸ್ಬೋದು ರಿಕ್ವೆಸ್ಟ್ ಮಾಡೋಕ್ಕೆ ಪ್ರಿನ್ಸಿಪಲ್ಗೆ ಹೇಳ್ತೀನಿ ಅಂತ ಹೇಳಿ ಯಾಕೆಂದರೆ ಅದನ್ನೆಲ್ಲ ಫಾರ್ಮಾಲಿಟೀಸ್ ಇದೆ ಎಕ್ಸಾಮ್ ಸೊ ಅದಕ್ಕೆ ಹೋಗಿ ಹೇಳ್ತೀನಿ ಭೇಟಿ ಮಾಡಿ ನಾನು ಸ್ಕೂಲ್ ಹೋಗ್ತಾ ಇಲ್ಲ ನನಗೂ ಟೈಮ್ ಇಲ್ಲ ನಾನು ಬಗ್ಗೆ ಹೋಗ್ತಿಲ್ಲ ಆ ಸ್ಕೂಲ್ ಏನಾಗ್ತಾ ಇದೆ ಅನ್ನೋದೆಲ್ಲ ನನ್ನ ಮಕ್ಕಳಿಗೆ ಬಿಟ್ಟು ಬಿಡ್ತೀನಿ ಪ್ರಿನ್ಸಿಪಾಲ್ಗೆ ಭೇಟಿ ಮಾಡೋಕ್ಕೆ ಮಾಡೋಕ್ಕೆ ಹೇಳಿದ್ದೀನಿ ನಾನು